ಒಬ್ಬರ ಮನ್ಯಾಗ ಒಬ್ರು ಸಂತರಾಗ್ರಿ. ಮರಾಠದ ಮಂದಿ ಪೈಲ ಬಹಳ ಸಂತರ ಬಗ್ಗೆ, ಸಿಂಪಿಗ್ಯಾರ ಮಂದಿ ಬಗ್ಗೆ ಹಿಂದಿನ ಜನರೇಷನ್ ತೆಗೆದ್ರೆ ಪಾಂಡುರಂಗ ನಿಮ್ಮ ಮಂತನಕ್ಕೆ ಒಲ್ದಾನ. ಆ ಮಂತನಕ್ಕೆ ಒಲ್ದಂಥ ಪಾಂಡುರಂಗ ನಿಮ್ಮ ಮನೆಯೊಳಗೆ ಒಬ್ಬರು ಭಕ್ತರಿಗೆ ದಿನ ದೇವಸ್ಥಾನಗಳಿಗೆ ಕರೆದುಕೊಂಡು ಕಂಪಲ್ಸರಿ ನಿಮ್ಮ ಮಕ್ಕಳಿಗೆ ದೇವಸ್ಥಾನ ಕರ್ಕೊಂಡು.
Hi, hello guys, welcome back to my YouTube channel. ಹೆಂಗದಿರಿ? I hope so ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡಿನಿ ನೋಡ್ರಿ ಗೈಸ್. ಸೊ ನೋಡ್ರಿ, ಈಗ ಗಣಪತಿ ವಿಸರ್ಜನೆ ಆದ 7 ಡೇಸ್, 8 ಡೇಸಿಗೆ ನಮ್ಮ ಗಲ್ಲಿ ಒಳಗೆ ಗಣಪತಿ ನೀವು I think ಎಲ್ಲರೂ ನೋಡಿರಿ. ವಿಠೋಬನ್ ಸ್ವರೂಪ ಗಣಪತಿ ಇತ್ಲ. ಸೊ ಅದಕ್ಕೆ ಏಕಾದಶಿ ಇತ್ತ, 15 ದಿವಸ ಏಕಾದಶಿ. ಸೊ ಅವಾಗೆ ಬಂದೈತೆ ಅಂತ ಹೇಳಿ ಏಕಾದಶಿ ಸೇರಿ ಅದಕ್ಕೆ ಏಕಾದಶಿ ಎಲ್ಲ. ಸೊ ಅದಕ್ಕಂತ ಹೇಳಿ ಎಲ್ಲ ಸಂತ್ರಿಗೆ ಕರೆಸಿ ಭಜನಾ ಮಾಡತ್ತಾರ್ರಿ ಗೈಸ್. ಸೊ ಅದಕ್ಕೆ ಇಲ್ಲೆಲ್ಲ ನೋಡ್ರಿ, ವಿಠೋಬಂದ ಮುಂದೆ ಸೇಮ್ ಲೈಕ್ ವಿಠೋಬನ್ ಥೀಮೇ ಐತೆ ನಮ್ಮ ಗಣಪತಿ ಅಂತ ಹೇಳಿದ್ದೆ ಅಲ್ಲ. ನೀವು ಆಲ್ರೆಡಿ ನೀವು ನೋಡಿದ್ ನನ್ನ ಯೂಟ್ಯೂಬ್ ಚಾನಲ್ನಾಗ ಭಾಳ ಅಂದ್ರೆ ಭಾಳ ಸತನ ಹಾಕೀನಿ ಶಾರ್ಟ್ಸು ವಿತ್ ಲಾಂಗ್ ವಿಡಿಯೋಸು. ನೋಡ್ರಿ, ಇವತ್ತು ನಮ್ಮ ವಿಠೋಬಂದ ನಮ್ಮ ಗಲ್ಲಿ ಗಣಪತಿ ಏಕಾದಶಿ ನೋಡ್ರಿ. ಇವತ್ತು ಏಕಾದಶಿ ಭಾಳ ಅಂದ್ರೆ ಭಾಳ ಚಂದ ಆಗೈತಿ ಈ ವರ್ಷ. 15 ದಿವ್ಸಿಂದ ಏಕಾದಶಿ ಬಂದಿತ್ತು. ಸೊ 9 ಡೇಸ್ ಇತ್ತಲ್ಲ ನಮ್ದು ಗಣಪತಿ ಈ ವರ್ಷ. ಸೊ ಅದಕ್ಕೆ ಏಕಾದಶಿನೂ ಆಯ್ತು ಅಂತ ಹೇಳಿ ಹಿಂಗೆ ಭಜನಾ ಮಾಡಾಕತ್ತಾರ್ರಿ ಗೈಸ್. ಭಾಳ ಅಂದ್ರೆ ಭಾಳ ಚಂದ ಭಜನಾ ಮಾಡ್ಯಾರಿ ಈ ವರ್ಷದೇ. ಸೊ ಅದಕ್ಕಾಗಿ ನೀವು ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಕಮೆಂಟ್ ಸೆಕ್ಷನ್ ನಾವು ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ಲೈಕ್ನು ಮಾಡಿರಿ ಗೈಸ್. ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ ಗೈಸ್. ಅಂದ್ರೆ ಏನೈತಿ ಅಂತ ಹೇಳಿ ಎಲ್ಲ ನಿಮಗೆ ಗೊತ್ತಾಗ್ತದೆ. ಸೊ ನೋಡೋಣ ನಡ್ರಿ ಏನೇನೈತಿ ಎಲ್ಲ ಲಾಗ್ನ್ಯಾಗ. ಸೊ ವಿಠೋಬಾನ್ ಭಕ್ತರು ಯಾರ್ಯಾರು ಅದೀರಿ ಎಲ್ಲರೂ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇವತ್ತಿನ ವ್ಲಾಗ್ ಭಾಳ ಅಂದ್ರೆ ಭಾಳ ಮಸ್ತ್ ಐತಿ, ಭಾಳ ಜಬರ್ದಸ್ತ್ ಐತಿ. ಸೊ ಅದಕ್ಕಾಗಿ ನಾವು ವಿಠೋಬನ್ ಭಜನಾ ಕೇಳುಮು, ಎಲ್ಲರೂ ಕೇಳಿ ನೋಡ್ಲಿ ಅಂತ ಹೇಳಿ ನಾನು ಈ ವಿಡಿಯೋನ ಹಾಕಾತೀನಿ. ಭಾಳ ಅಂದ್ರೆ ಭಾಳ ಈಗಿನ ಜನ್ರೇಷನ್ನಾಗ ಇಂಥವೆಲ್ಲ ಏನು ನಡಂಗಿಲ್ರಿ ಗೈಸ್, ಎಲ್ಲರೇ ರೇರ್ ನಡೀತಾವ. ಸೊ ಅದಕ್ಕಾಗಿ ಚಾನಲ್, ನಂದು ಯೂಟ್ಯೂಬ್ ಚಾನಲ್ ನೋಡ್ಲಿ ಅಂತ ಹೇಳಿ ನಾನು ಈ ವ್ಲಾಗ್ನ ಹಾಕಾತೀನಿ. ನೋಡ್ಬೋದು ನೀವು, ಎಲ್ಲಾರ ತಲೆ ಮ್ಯಾಗು ಇದು ಐತಿ ಗೈಸ್, ಗಾಂಧಿ ಟೋಪಿ ಐತಿ. ಸೊ ಕಂಪಲ್ಸರಿ ಅದು ಐತಿ, ಹಾಕೋಬೇಕ ಅದು ಭಜನಾ ಮಾಡೋ ಟೈಮಿಗೆ. ಸೊ ಎಲ್ಲರೂ ಹಾಕೊಂಡಾರ ನೋಡ್ರಿ. ನಾನು ಎಲ್ಲ ವಿಡಿಯೋನ ಹಾಕೀನಿ. ಸೊ ಅದಕ್ಕಾಗಿ ನೀವು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ರಿ. ಸೊ ವಿಠೋಬಾಗ ಅಂದ್ರೆ ಶ್ರೇಷ್ಠ ನೋಡ್ರಿ ಗೈಸ್, ಅಂದ್ರೆ ತುಳಸಿ ಹಾರ. ಸೊ ಆ ದಿವಸ ತುಳಸಿ ಹಾರನು ತಂದಿದ್ರು ನೋಡ್ರಿ ನಮ್ಮ ಗಲ್ಲಿ ಗಣಪತಿಗೆ. ಸೊ ನೋಡ್ರಿ, ಈಗ ಹಾಕಾತಾರ. ನಮ್ಮ ವಿಠೋಬಾಗ ಪೇಟ ಹಾಕಿದ್ಮ್ಯಾಗ ರೆಡ್ ಕಲರ್ದು ಏನ್ ಮಸ್ತ್ ಕಾಣತ್ರಿ ಗೈಸ್, ಹೇಳಕ್ ಆಗಂಗಿಲ್ಲ, ಅಷ್ಟ್ ಮಸ್ತ್ ಕಾಣತಿತ್ ನಮ್ಮ ವಿಠೋಬ. ಅಷ್ಟ್ ಲಕ್ಷಣ, ಅಷ್ಟ್ ಚಂದ.
ನಮಗ ಹೇಳ್ಕೊಳಕ್ ಆಗಂಗಿಲ್ಲ, ಅಷ್ಟು ಚಂದ ಐತಿ ಗಣಪತಿ. ಸೊ ಅದಕ್ಕಾಗಿ ನೋಡ್ರಿ, ಈಗ ತುಳಸಿ ಹಾರಾನು ತಂದಾರ, ವಿಠೋಬಾಗ ಹಾಕಾಕತ್ತಾರ ತುಳಸಿ ಹಾರ. ಭಾಳ ಅಂದ್ರ ಭಾಳ ಮಸ್ತ್ ಕಾಣತೈತ್ರಿ ಗೈಸ್. ತುಳಸಿ ಹಾರ ಹಾಕಿದ್ಮ್ಯಾಗ ಅದ್ರ ಲಕ್ಷಣನೇ ಒಂದ್ ಚೇಂಜ್ ಆಯ್ತು. ವೈಬ್ ಫುಲ್ ಎಲ್ಲ ಪಾಸಿಟಿವ್ ವೈಬ್ಸ್ ಭಾಳ ಅಂದ್ರ ಭಾಳ ಸಿಗ್ತಾವ್ರಿ ಗೈಸ್, ಪಾಸಿಟಿವ್ ವೈಬ್ಸ್. ಇಂಥವು ಎಲ್ಲ ಎಲ್ಲೆಲ್ಲಿ ಇರ್ತಾವಲ್ಲ ಭಜನಾ ಅದು, ಅಲ್ಲೆಲ್ಲ ಹೋಗಿ ನೋಡ್ಬೇಕು. ಸೊ ನಮಗೂ ಏನೇನ್ ಐತ್ಲಾ ಆಚಾರ ವಿಚಾರ, ಸೊ ಹಳೆ ಜನ್ರೇಷನ್ನಾಗ ಏನೇನಿತ್ತು ಏನೇನಿಲ್ಲ ಅಂತ ಹೇಳಿ ಎಲ್ಲ ನೋಡಾಕ್ ಸಿಗ್ತದ ನೋಡ್ರಿ. ತುಳಸಿ ಹಾರ ಹಾಕಿದ್ರು. ಸೊ ಈಗ ಹಾಕಿದ್ ಆದ್ಮ್ಯಾಗ ಮುಂದೆ ಏನೇನ್ ಆಗ್ತೈತೆ ಅಂತ ಹೇಳಿ ನೋಡುಮ.
ಶ್ರೇಯಸ್.
ಸೊ ನೋಡ್ರಿ, ನಮ್ಮ ಶೌರ್ಯಾಗೂ ಈಗ ತಾಳ್ ಕೊಟ್ಟಾರ ಬಾರ್ಸಾಕ. ಸೊ ಅದನ್ನ ಟಾಳ್ ಬಾರಿಸ್ಕೊತ ಕೂತಾನ ಅವನು. ನಮ್ಮ ಮರಾಠಿನ್ಯಾಗ ಇದಕ್ಕ ಟಾಳ್ ಅಂತಂತಾರ ಇದು ಬಾರಿಸೋದಕ್ಕ. ಸೊ ಸಣ್ಣವ್ರ ಹಿಡಿದು ದೊಡ್ಡೋರ್ ತನಾನು ಅಷ್ಟು ಭಕ್ತಿ ಗೈಸ್. ಅವನಿಗೆ ನಾವೇನ್ ಹೇಳಿಲ್ಲ, ಅವ ಅದನ್ನ ನೋಡಿ ಡೈರೆಕ್ಟ್ ಹೋಗಿ ಕೂತ್ ತಾನೇ ಬಾರ್ಸತ್ತ ಗೈಸ್. ನಮಗ ಅನಸ್ತ ಇವನಿಗೆ ಇಂಟ್ರೆಸ್ಟ್ ಐತಿ ಹೇಳಿ ಕೊಡುಮ್ ಅಂತ ಹೇಳಿ. ಸೊ ಅದಕ್ಕೆ ಬಾರ್ಸ್ಕೊತ ಕೂತಾರ ನಮ್ಮ ಪಪ್ಪ ಮತ್ತ ಅವ. ಸೊ ನೋಡಿ, ಎಷ್ಟ್ ಚಂದ ಕುಂತಾನ ಅವನು. ಸೊ ಈಗ ನೋಡ್ರಿ, ಅಷ್ಟು ಅನ್ನೋತನ ನಮ್ಮ ಶ್ರೇಯಸ್ಸು ಬಂದ, ಅವನು ಜಾಯಿನ್ ಆದ ಇದು ಏಕಾದಶಿ ಸಂಬಂಧ. ಸೊ ಅವನು ಬಂದಿದ್ದ ನೋಡ್ರಿ, ಅವನು ನನ್ನ ಜೊತೆ ಕುಂತಿದ್ದ. ಅದ ಒಂದೆರಡು ಕ್ಲಿಪ್ಸ್ ತಗೊಂಡೆ. ಶ್ರೇಯಸ್ ನೋಡ್ರಿ ಗೈಸ್, ಎಷ್ಟು ಚಂದ ಕುಂತಾನ.
ಏ ಶ್ರೇಯ, ಏ.
ಸೊ ಇದು ನೋಡ್ರಿ ಗೈಸ್, ಕಂಪಲ್ಸರಿ ಹಚ್ಕೋಬೇಕು ಎಲ್ಲಾರು. ನೋಡ್ರಿ, ಇದು ಗಂಧ ಮತ್ತು ಬುಟ್ಟ ಹಚ್ಚಾತ ವೇದ. ಸೊ ಇದು ವಿಠೋಬಾಂದ ಕುಂಕುಮ ಗೈಸ್, ಅದನ್ನ ಹಚ್ಕೋಬೇಕಿರ್ತೈತಿ ಕಂಪಲ್ಸರಿ. ಸೊ ಈಗ ನೋಡ್ರಿ, ಸೊ ಎಲ್ಲಾ ಭಜನಾ ಅದು ಮಾಡಾತಾರ. ಭಾಳ ಚಂದ ಅಂದ್ರ ಭಾಳ ಚಂದ ಮಾಡಿದ್ರಿ ಗೈಸ್ ಇದು ಭಜನಾ. ಸೊ ಇನ್ನು ಮುಂದೆ ಬರೋ ವ್ಲಾಗರೆ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಐತಿ ಗೈಸ್. ಅದಕ್ಕಾಗಿ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ನೆಕ್ಸ್ಟ್ ವಿಡಿಯೋ ಏನು ಹಾಕ್ತೀನಿಲ್ಲ, ಅದು ಭಾಳ ಅಂದ್ರೆ ಭಾಳ ಚಂದ ಒಂದು ನಾ ಈಗ ಏನು ಹೇಳಕ್ ಹೋಗಂಗಿಲ್ಲ, ಮುಂದೆ ವಾಚ್ ಮಾಡ್ರಿ ನೀವು, ಗೊತ್ತಾಗ್ತದ ನಾನು ನೆಕ್ಸ್ಟ್ ವಿಡಿಯೋ ಏನು ಹಾಕ್ತೀನಿಲ್ಲ ಅದನ್ನ. ಸೊ ಅವರು ಬಾರ್ಸೋ ಟೈಮಿಗೆ ಅವಾಗ ಅದ್ರದ್ದು ಸೌಂಡ್ ಕೇಳಿ ವೈಬ್ ಗೈಸ್, ಒಂದೇನೋ ಒಂದು ಪಾಸಿಟಿವ್ ವೈಬ್ ವೈಬ್ರೇಷನ್ ಹಿಂಗೆ ಆಗ್ತೈತಿ ಗೈಸ್. ಮೈಂಡ್ ಎಲ್ಲ ಫುಲ್ ಹಿಂಗೆ ಒಂದು ಟೈಪ್ ಏನೋ ಹೇಳಕ್ ಆಗಂಗಿಲ್ಲ ಗೈಸ್. ಅಷ್ಟು ಚಂದ ಮೈಂಡ್ ಶಾಂತ ಆಗಿ, ಅಷ್ಟು ಪೀಸ್ಫುಲ್ ಆಗಿ ಎಷ್ಟು ಚಂದ ಅನಿಸ್ತೈತಿ ಗೈಸ್ ನೋಡ್ಬೇಕಂತ ಹೇಳಿ. ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು ಗೈಸ್ ಈ ವರ್ಷ ರೀ. ಭಾಳ ಅಂದ್ರೆ ಭಾಳ ಚಂದ ಗಲ್ಲಿ ಅಣ್ಣಗಳು ಎಲ್ಲಾರ್ಗು ಕರ್ಸಿದ್ರು. ಸೊ ಭಾಳ ಅಂದ್ರೆ ಭಾಳ ಮಸ್ತ್. ಇಂಥವೆಲ್ಲ ಮಾಡೋದ್ರಲ್ಲೇ ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತೈತ್ರಿ ಗೈಸ್. ಎಲ್ಲಾರ್ಗು ನೋಡಾಕ್ ಸಿಗ್ತದ. Then ದೇವ್ರದ್ದು ಭಕ್ತಿ ಜಾಸ್ತಿ ಆಗ್ತದ. ಸೊ ಭಾಳ ನಮ್ಮ ಗಲ್ಲಿ ಅಣ್ಣಗಳಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ಗೈಸ್. ಭಾಳ ಅಂದ್ರೆ ಭಾಳ ಚಲೋ ಕೆಲಸ ಮಾಡ್ತಾರ ಅವರೆಲ್ಲ.
झाले पाप मुके.
आले घरा, तुका म्हणे आले घरा, तुका म्हणे आले घरा, तुका म्हणे आले, तुका म्हणे आले घरा, तुका म्हणे आले घरा. तोची देवाले दासारा, तोची देवाले दासारा, तोची देवाले दासारा. झाले पाप ताप तुझे, झाले पाप ताप. हीच व्हावे माझे आस जन्म.
तुझा दास पंढरीचा वारकरी.
कंठ प्रेमाचा
पंढरीचा वारकरी वारी.
आ चंद्रभागेचा
जय देव जय देव जय मंगलमूर्ती.
दर्शन मात्रे
जय देव जय देव जय मंगलमूर्ती.
दर्शन मात्रे
मन
कामना पूर्ती.
लंबोदर पीतांबर
जय देव जय देव जय पांडुरंग.
रखमाई वल्लभ.
आषाढ कार्तिक
दर्शन
जय देव जय देव जय पांडुरंग.
रखमाई वल्लभ.
स्वामी सद्गुरु रामा सच्चिदानंद मूर्ती.
रामा
स्वामी
सद्गुरु रामा सच्चिदानंद मूर्ती.
रामा
तुकाराम.
चालले
उनके अभंग रचले तुकाराम.
स्वामी
सद्गुरु रामा सच्चिदानंद मूर्ती.
आरती तुकाराम. हे तुझा ब्रह्मा तुका आले म्हणून ज्ञानेश्वरी चरणी मस्तक ठेवले आरती तुकाराम. स्वामी सद्गुरु रामा सच्चिदानंद मूर्ती पाय दाखले आम्हा आरती तुकाराम. हे गाविंद पांगन चंद्रन करून
डोळ्याला पाणी रूप तुझे.
विठ्ठल रखुमाई विठ्ठल रखुमाई विठ्ठल रखुमाई विठ्ठल रखुमाई विठ्ठल रखुमाई विठ्ठल रखुमाई विठ्ठल रखुमाई.
जनार्दन आनंदगण अविनाश सकळ देवादिदेव
कृपाळु आदिकेशव महानंद
महानुभाव सदाशिवा सहजरूप
चक्रधरा विश्वंभरा गरुड गजा करुणाकर
सहस्त्रपादा सहस्त्रकरा क्षीरसागरासी कमलनयना कमलापती कामिनी मोहना मदनमूर्ती भवतारका दयिताक्षती वामनमूर्ती अगाये सगुणा निर्गुणा जगनित्य जगजीवन वासुदेव देवकी नंदना
त्रिविक्रम बालरंगणा बालकृष्ण
तुकाराम लोटांगणी
हेच करतसे विनवणी बा वंदनी सोडव विठ्ठल रखुमाई ठोका.
तिगा देवा तुझा विसर न व्हावा गुण गायनावरी हेची माझी सर्व जोडी.
नलगे मुक्ती
संपदा संत संगी सदा गुण गायनावरी हेची माझी सर्व जोडी.
म्हणे गर्भवासी
सुखी लाभावे आमासी.
गुण गायनावडी हेच माझी तर
हीच व्हावी माझी आस, जन्मोजन्मी तुझा दास. पंढरीचा वारकरी वारी चुकून दे. संत संगे सर्व काळ अखंड प्रेमाचा कल्लोळ. पंढरीचा वारकरी वारी चुकून. चंद्रभागे स्नान तुका मागे दान. पंढरीचा वारकरी वारी चुकून दे रे.
हे घ्या की ग.
ज्ञानेश्वरा करुणाकरा दयाळा तुमचा अनुग्रह लाभलो पावन झालो चराचरी.
मी करा कुसरी काही तो नाही.
बोलतो वचने भाविक तुमचा अनुग्रह लाभलो पावन झालो चराचरी. एका जनार्दनी तुमचा दास त्याची आस पुरवावे. तुमचा अनुग्रह
लागलो पावन झालो चराचरी.
हेच दान देगा देवा तुझ्या विसरानुभावा. गुण गायन आवडे हेच माझी सर्व जोडी. नलगे मुक्ती गण संपदा संतसंगी देवी सदा. गुण गायन आवडे हेच माझी सर्व जोडी. तुका म्हणे गर्भवासे सुखी झालावे आमासे. गुण गायन आवडे हेच माझी सर्व जोडी.
नायका कमळापती माझी रंकाची विनंती, कर जोडितो कटे काळे आपणा सारे के घ्यावे घ्यावे माझे बागा धरता मागे आणि श्री ज्ञानदेव तुकाराम. गणपती बाप्पा! मंगलमूर्ती! बोला श्री गजानन महाराज की जय! महाराज की
ನನಗೆ ಒಂದು ಉತ್ತಮ ಭಜನೆಯನ್ನು ಮಾಡಿಕೊಟ್ಟಂತಹ ಇಂಥ ಕಲಾಕೃತಿಗೆ ಅವರಿಗೆ ನನ್ನ ಧನ್ಯವಾದ, ಅನಂತ ಧನ್ಯವಾದಗಳು ಹೇಳಿ ಅವರಿಗೆ ನನ್ನ ಪಾದಗಳಿಗೆ ನಮಸ್ಕಾರಗಳನ್ನು ಹೇಳುತ್ತೇನೆ. ಇದೇ ಥರ ಎಲ್ಲ ಮಂಡಳಿಗಳಲ್ಲಿ ಇದೇ ಥರ ಭಜನೆ ಬಂದಿಗೆ ಆಗಬೇಕಾಗಿ ವಿನಂತಿ. ನಿನ್ನೆ ಒಂದು ಜೀವನದಲ್ಲಿ ನಮ್ಮ ಮರೆಯಲಾರದಂಥ ನೋವು, ಇನ್ನು ಮ್ಯಾಲೆ ಇಂಥವು ಯಾವೂ ಆಗಬಾರ್ದು. ಇದಕ್ಕೆ ಸಂಸ್ಕೃತಿ, ಕಲಾ ಸಂಸ್ಕೃತಿ ಇಂದಿನ ಜನ ಏನು ಮಾಡ್ಕೊಂಡಾರ ಅದನ್ನು ಮಾಡ್ಬೇಕಂತ ನಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಕೇಳ್ಕೊತೀನಿ. ದರೊಬ್ಬರ ಮನ್ಯಾಗ ಒಬ್ರು ಸಂತರಾಗ್ರಿ. ಮರಾಠದ ಮಂದಿ ಪೈಲ ಭಾಳ ಸಂತರ ಬಗ್ಗೆ, ಸಿಂಪಿಗ್ಯಾರ ಮಂದಿ ಬಗ್ಗೆ ಹಿಂದಿನ ಜನ್ರೇಷನ್ ತೆಗೆದ್ರೆ ಪಾಂಡುರಂಗ ನಿಮ್ಮ ಮಂತನಕ್ಕೆ ಒಲ್ದಾನ. ಆ ಮಂತನಕ್ಕೆ ಒಲ್ದಂಥ ಪಾಂಡುರಂಗ ನಿಮ್ಮ ಮನೆಯೊಳಗೆ ಒಬ್ಬರು ಭಕ್ತರಿಗೆ ದಿನ ದೇವಸ್ಥಾನಗಳಿಗೆ ಕರೆದುಕೊಂಡು ಕಂಪಲ್ಸರಿ ನಿಮ್ಮ ಮಕ್ಕಳಿಗೆ ದೇವಸ್ಥಾನ ಕರ್ಕೊಂಡು ಹೋಗ್ರಿ. ಅದ್ರ ಬಗ್ಗೆ ಶ್ರದ್ಧಾ ಭಕ್ತಿ ಮತ್ತು ತಂದೆ ತಾಯಿ ಅಜ್ಜ ಅಜ್ಜಿಗೆ ದಿನ ನಮಸ್ಕಾರ ಮಾಡ್ಲಿಕ್ಕೆ ಹಚ್ಚಿ ಹಿಂದೂ ಸನಾತನ ಬಗ್ಗೆ ಬೆಳೆಸ್ರಿ. ಹುಡುಗರಿಗೆ ದಿನ ಹರಿ ಬಂದು ಅವರು ನೃತ್ಯದೊಂದಿಗೆ ಮತ್ತು ಭಜನೆದೊಂದಿಗೆ ಮೆರವಣಿಗೆ ಕಾರ್ಯಕ್ರಮ ಇರುತ್ತದೆ. ತಾವು ಎಲ್ಲ ಸಂತ ಮಂಡಳಿ ಭಾಗವಹಿಸಬೇಕಲ್ಲಿ ಎಲ್ಲರಿಗೂ ಪ್ರಾರ್ಥನೆ ಕೇಳುತ್ತಾನೆ. ನನಗೆ ಇಲ್ಲಿ ಕೊಟ್ಟಂಥ ಎಲ್ಲ ನಿಮ್ಮ ಸದ್ಭಕ್ತರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ಸಂತ ಮಂಡಳಿಗೆ ದಂಡವಂತ ನಮಸ್ಕಾರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
एका जनार्दनी तुमचा दास,
एका जनार्दनी तुमचा दास,
त्याची आस पुरवावे,
त्याची आस पुरवावे.
तुमच्या अनुग्रह लागलो.
ಸೊ ಯಾರ್ಯಾರು ಬಂದಿರ್ತಾರಲ್ಲ ಅವರೆಲ್ಲ ಅವ್ರಿಗೆ ಏಕಾದಶಿ ಇತ್ತಲ್ರಿ ಗೈಸ್, ಆ ದಿವ್ಸ ಉಪವಾಸ ಇರ್ತಾರಂತ ಹೇಳಿ. ಸೊ ಎಷ್ಟು I think 80 KG ಇದು ಸಾಬುದಾನಿ ಮಾಡಿಸಿದ್ರಿ ಗೈಸ್ ನಮ್ಮ ಗಲ್ಲಿ ಒಳಗೆ. ಸೊ ಅದನ್ನೆಲ್ಲ ಅನ್ನ ಪ್ರಸಾದ ಆಗಿ ಎಲ್ಲರಿಗೂ ವಿತರಣೆ ಮಾಡಿದ್ರು. ಮತ್ತು ಅವ್ರು ಬಂದಿರ್ತಾರಲ್ಲ ಇವ್ರು ಸಂತ್ರಿಗದು ಎಲ್ಲರಿಗೂ ನೋಡ್ರಿ ಗೈಸ್, ಆ ದಿವ್ಸ ಪ್ರಸಾದನ ಇದು ಮಾಡಿದ್ರು. ಭಾಳ ಅಂದ್ರೆ ಭಾಳ ಚಂದ ಐತ್ರಿ ಗೈಸ್ ಈ ವರ್ಷ ಗಣಪತಿ. ನನಗರ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು, ಹೇಳಕ್ ಆಗಂಗಿಲ್ಲ, ಅಷ್ಟು ಚಂದ ಮಾಡ್ಯಾರ ಈ ವರ್ಷ. ಸೊ ಗೈಸ್ ನೋಡ್ರಿ, ಇವತ್ತಿಂದ ನಮ್ದು ಟೀಮ್ ರಾಧೆ ಗಜಾನನ್ ತರುಣ ಮಂಡಳಿ, ಓಲ್ಡ್ ಕುಂಬಾರ್ ಗಲ್ಲಿ. ಸೊ ಇದು ನಿಯರ್ ಮಂದಿರ ಕಡೆ ಬರ್ತದೆ. ಭಾಳ ಅಂದ್ರೆ ಭಾಳ ಚಂದ ಏಕಾದಶಿ ಮಾಡಿದ್ರಿ ಗೈಸ್. ಅದು ಹೇಳಕ್ ಆಗಂಗಿಲ್ಲ. 15 ದಿವ್ಸಿನ ಏಕಾದಶಿ ಅಷ್ಟು ಚಂದ, ಭಾಳ ಮೆಮೊರೇಬಲ್ ಐತಿ ಇದು. ಸೊ ನೋಡ್ರಿ ಗೈಸ್, ಇಷ್ಟೆಲ್ಲ ಇತ್ತು ಇವತ್ತಿನ ವ್ಲಾಗ್ ಏಕಾದಶಿದ. ಸೊ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡ್ರಿ, ಹಾಗೆ ಶೇರ್ನು ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಕಮೆಂಟ್ ಸೆಕ್ಷನ್ ಹೋಗೋ ಕಮೆಂಟ್ ಮಾಡಿ ಹೇಳ್ರಿ ಗೈಸ್. Bye guys.